ಗಮನಿಸ್ತಾ ಇದ್ದೀರಾ, ನಿಮಗೆಲ್ರಿಗೂ ಕೂಡ ಗೊತ್ತಿದೆ, ಕರೂರಿನಲ್ಲಿ ಕರಾಳ ರಾತ್ರಿ ಅಂತ ಹೇಳ್ಬೋದು.
ಹೌದು. ಹ್ಮ್
ಕರೂರಿನಲ್ಲಿ ಕರಾಳ ರಾತ್ರಿ. ಬಹುತೇಕ ನೀವು ರೋಶ್ನಿಯವರೇ ಗಮನಿಸ್ತಾ ಇದ್ದೀರಾ, ದೇಶಾದ್ಯಂತ ಇದು 5ನೇದೋ 6ನೇದೋ ಸ್ಟಾಂಪೇಡ್ ನಾವು ಕೇಳ್ತಾ ಇರೋದು, ಕಾಲ್ ತುಳಿತ.
ಹ್ಮ್ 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 ಅದು ಈ ಮಟ್ಟಕ್ಕೆ.
ಮೊದಲಿಗೆ ಬಹುಶಃ ಅಲ್ಲು ಅರ್ಜುನ್ ಅವರ ಸಿನಿಮಾ ರಿಲೀಸ್ ಆದಾಗ, ಪುಷ್ಪ ಸಿನಿಮಾ ರಿಲೀಸ್, ಆಮೇಲೆ ತಿರುಪತಿಯಲ್ಲಿ,
ಹೌದೌದು ಆಗಿತ್ತು. ಹ್ಮ್ ಹ್ಮ್
ಹಾಸನದಲ್ಲೂ ಒಂದಾಗಿದೆ, ಅದು ಕರೆಂಟ್ ಶಾಕ್ ಥರ ಏನೋ ಹೊಡೆದು ಅದು ಕೆಳಗಡೆ ಬಿದ್ದು ಸ್ವಲ್ಪ ಅಸ್ವಸ್ಥರಾಗಿ ಸಾವು ನೋವುಗಳೇನು ಜಾಸ್ತಿ ಆಗಲಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಆಮೇಲೆ ಕುಂಭಮೇಳದಲ್ಲಿ ಆಯಿತು, ಆಮೇಲೆ ಬೇರೆ ಇಲ್ಲಿ RCB ಕಾಲು ತುಳಿತ ಆಯಿತು, ತಿರ್ಗಾ ಇಲ್ಲಿ ಈ ಥರ ಸ್ಟಾಂಪೇಡ್ಗಳು ಆಗ್ತಾ ಇವೆ.
ಕುಂಭಮೇಳದಲ್ಲಿ ಆಯ್ತು. RCB ಕಾಲು ತುಳಿತ.
ಅದಕ್ಕೆ ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕೀಗ, ನೀವು ಸಾವಿರ ಸರ್ಕಾರದ ಮೇಲೆ ಬ್ಲೇಮ್ ಮಾಡ್ಬೋದ್ರಿ, ನಾನು ಇಲ್ಲಿವರೆಗೂ ಆದಂಥ ಸ್ಟಾಂಪೇಡ್ಗಳನ್ನು ಸರ್ಕಾರದ ಮೇಲೇ ಬ್ಲೇಮ್ ಮಾಡ್ಕೊಂಡು ಬಂದೆ, ಇಲ್ಲಿವರೆಗೂ ಆದಂಥ ಸ್ಟಾಂಪೇಡ್ಗಳನ್ನ.
ಹ್ಮ್ ಹ್ಮ್ ಹ್ಮ್
ಆದರೆ ಈ ಸ್ಟಾಂಪೇಡನ್ನು ನಾನು ಸರ್ಕಾರದ ಮೇಲೆ ಬ್ಲೇಮ್ ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆ ಹೇಳಿ?
ಯಾಕೆ?
ಯಾಕೆ ಅಂತಂದರೆ ಪ್ರತಿ ಸಲ ಇದು ಅಭಿಮಾನದಿಂದನೇ ಆಗ್ತಾ ಇರೋದು.
ಹ್ಮ್
ಜನರಿಗೆ ನಾವೊಂದು ಜಾಗಕ್ಕೆ ಹೋದಾಗ ಮೊದಲು ನಾವು ಕರೆಕ್ಟಾಗಿರ್ಬೇಕು, ನಮಗೆ ಗೊತ್ತಿರಬೇಕಲ್ಲಿ ಇಷ್ಟೊಂದು ಜನ ಇದ್ದಾರೆ, ನಾನಿಲ್ಲಿ ನಿಲ್ಬೋದಾ, ನಿಂತ್ರೂ ಕೂಡ ನಾನು ಸಹಿಸ್ಕೊಳ್ಬೋದಾ, ಆಯಿತಾ, ನಾನು ನನ್ನ ಕೈಲಿ ಆ ಶಕ್ತಿ ಇದೆಯಾ, ಇಷ್ಟೊಂದು ಜನ ಇದ್ದಾರೆ, ಆಮೇಲೆ ಇಷ್ಟು ಕಾಲು ತುಳಿತ ಕೇಸ್ಗಳೀಗ ಆಲ್ರೆಡಿ ತುಂಬ ಆಗಿದ್ದಾವೆ, ಇಲ್ಲಿ ಕುತ್ಕೊಂಡು ಕಮೆಂಟ್ ಮಾಡಿರೋರು ತುಂಬ ಜನ ಅದ್ರೊಳಗಡೆ ಇದ್ದಾರೆ.
ಕರೆಕ್ಟ್ ಆಗಿದೆ. ಹ್ಮ್ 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 ಹೌದು.
ಈಗ ಉದಾಹರಣೆಗೆ RCB ಕಾಲು ತುಳಿತ ಆದಾಗ ಬಾಯಿಗೆ ಬಂದಂಗೆ ಟ್ರೋಲ್ ಮಾಡಿದ್ರು ಚೆನ್ನೈ ಅವರು, ಆಯ್ತಾ, ಬಾಯಿಗೆ ಬಂದಂಗೆ ಟ್ರೋಲ್ ಮಾಡಿದ್ರು.
ಹ್ಮ್ ಹೌದೌದು,
ಈಗ ಎಲ್ಲಪ್ಪ ಆಗಿದ್ದು?
ಅಲ್ಲೇ ಆಯ್ತಲ್ಲ.
ಅಲ್ಲೇ ಆಗಿದ್ದು.
ಹ್ಮ್
ಇವಾಗ ಏನು ಹೇಳ್ತೀರಾ? ಈಗ ಅಲ್ಲಿ ಎಷ್ಟೋ ಜನ ಕಮೆಂಟ್ ಮಾಡಿದ್ರು ಅಲ್ಲಿದ್ದೀರಾ, ಈಗ ಅಲ್ಲಿ ಸ್ಟಾಂಪೇಡ್ ಆಯ್ತಲ್ಲ, ಇದಕ್ಕೆ ಯಾವನ್ ಕೊಡ್ತಾನೆ ಉತ್ತರ?
ಹ್ಮ್
RCB ಸ್ಟಾಂಪೇಡಿಂದ ಆಗಿದ್ದು ಬರೀ 11 ಜನ ಸಾವು, ಇಲ್ಲಿ 46 3 ಲಕ್ಷ ಜನ, ಇಲ್ಲಿ ಬಂದಿದ್ದು ಬರೀ 1 ಲಕ್ಷ ಜನ.
11 ಜನ ಬಂದಿದ್ದು 3 ಲಕ್ಷ ಜನ, 3 ಲಕ್ಷ ಜನ ಸೇರಿದ್ರು, 11 ಜನ ಸಾವನ್ನಪ್ಪಿದ್ರು. ಸುಮಾರು 50,000 ರಿಂದ 60,000 ಜನ ಏನೋ ಬಂದಿದ್ರು.
ಯಾರು ಹೇಳಿದ್ದು 3 ಲಕ್ಷ ಅಂತ? 3 ಲಕ್ಷಕ್ಕೂ ಅಧಿಕ ಆಗಿತ್ತು, 4 ಲಕ್ಷ ಹತ್ತತ್ರ, 4 ಲಕ್ಷ.
ಅದಕ್ಕೂ 4 ಲಕ್ಷ ಹತ್ತತ್ರ ಆದ್ರೂ ಕೂಡ ಎಷ್ಟು 11 ಜನ ಸಾವನ್ನಪ್ಪಿದ್ರು.
11 ಜನ ಸಾವನ್ನಪ್ಪಿದ್ರು, ಇಲ್ಲಿ ಬಂದಿದ್ದೇ 1 ಲಕ್ಷ ಜನ. ಸೊ ಹತ್ತತ್ರ 46 ಜನ ಅಂತ ಇವತ್ತು ಬಂದಿರುವಂತ ರಿಪೋರ್ಟ್ ನಮಗೆ. 40 ದಾಟ್ಕೊಂಡು ಹೋಗಿದೆಯಂತೆ, 40ಕ್ಕೆ ಏರಿಕೆ, 40 ದಾಟ್ಕೊಂಡು ಹೋಗಿದೆಯಂತೆ.
ಹ್ಮ್ ದಾಟ್ಕೊಂಡು ಹೋಗಿದೆ.
ಅದು ಅಧಿಕೃತವಾಗಿ ಬಂದಿಲ್ಲ, ಅಧಿಕೃತವಾಗಿ ಬಂದಿರೋದು 40 ಅಲ್ವಾ?
ಹ್ಮ್ ಹೌದು.
ಏನಿದು? ನಿನ್ನೆ ಅಷ್ಟೇ ನಾನು ನಾಯಿಗೆ ಉಗ್ದಂಗೆ ಉಗ್ದಿದ್ದೀನಿ, ಅದಾದ್ಮೇಲೂ ತಿರ್ಗಾ ನಾವಿನ್ನೇನು ಹೇಳೋದು? ಬನ್ನಿ.
ಹ್ಮ್
ಕರೂರು ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದವರ ಸಂಖ್ಯೆ 40ಕ್ಕೆ ಏರಿಕೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಮತ್ತೋರ್ವ ವ್ಯಕ್ತಿ ಸಾವು. ಹಿಂಗೆ ದಿನದಿಂದ ದಿನಕ್ಕೆ ಅದು ಏರಿಕೆ ಆಗ್ತಾ ಇದೆ.
ಹ್ಮ್
ಪ್ರಕರಣ ಸಂಬಂಧ TVK ವಕೀಲರಿಂದ ಹೈಕೋರ್ಟ್ ಮೊರೆ, ಘಟನೆಯ CCTV ದೃಶ್ಯ ಸುರಕ್ಷಿತವಾಗಿಡೋಕೆ ಮನವಿ. ನಿನ್ನೆ ಘಟನೆಯ ಸಾಕ್ಷ್ಯಗಳ ಸುರಕ್ಷತೆಗೆ ಕೋರ್ಟ್ಗೆ ಮನವಿ. ಹೈಕೋರ್ಟ್ ನ್ಯಾಯ ದಂಡಪಾಣಿ ಅವರಿಗೆ ವಕೀಲರ ಮನವಿ. ನಾಳೆ ಮದುರೈ ಪೀಠದಿಂದ ಕಾಲ್ತುಳಿತ ಕೇಸ್ ಬಗ್ಗೆ ವಿಚಾರಣೆ.
ಹ್ಮ್
ಸುಮ್ಮನೆ ಇವ್ರು ಬಂದು ಇವ್ರು ಮಾಡೋಂಥ ಈ ಗೋಜಲಾಟ, ಪೇಚಲಾಟ, ಪೀಕಲಾಟಕ್ಕೆ ನಾಯಕರು ತಲೆದಂಡ.
ಹ್ಮ್
ಆಮೇಲೆ ಇನ್ನೊಂದು ಅನುಮಾನ ಏನು ಅಂತಂದ್ರೆ ರೋಶ್ನಿ,
ಹ್ಮ್
ಈ ಮೊನ್ನೆ ಮೊನ್ನೆ ಅಷ್ಟೇ ಅನ್ಸುತ್ತೆ ತಳಪತಿ ವಿಜಯ್ ಸ್ಟಾಂಪೇಡ್ ಆಗುತ್ತೆ, ಸಾಧ್ಯತೆ ಇದೆ, ಮಾಡಿಸ್ಬೋದು ಯಾರಾದರೂ ಅಂತ ಹೇಳಿದ್ರು.
ಅದೇ ರಾಜಕೀಯ ಉದ್ದೇಶ ಇಟ್ಕೊಂಡು ಅಂತನಾ?
ರಾಜಕೀಯ ಉದ್ದೇಶ ಇಟ್ಕೊಂಡು ಆಗ್ಬೋದು ಅಂತ.
ಹಾ. ಹ್ಮ್
ಇದನ್ನ ನಾವು ಹೆಂಗ್ ತಗೊಳ್ಬೋದು? ಎರಡು ತರ ತಗೊಳ್ಬೋದು.
ಹ್ಮ್
ಒಂದು, ರಾಜಕೀಯ ಉದ್ದೇಶ ಇಟ್ಕೊಂಡು ಯಾರೋ ಆಪೋಸಿಷನ್ ಅವ್ರು ಮಾಡಿಸಿರ್ಬೋದು, ಅಥವಾ ಆ ಥರ ಕ್ರಿಯೇಟ್ ಆಗಲಿ ಅಂತ ಒಳಗಿನವರೇ ಮಾಡಿಸಿರ್ಬೋದು.
ಹ್ಮ್ ಹ್ಮ್ ಬಹುಶಃ ಇರ್ಬೋದು. ಹ್ಮ್
ಯಾವುದೋ ಒಂದು ತಮಿಳ್ ಪಿಕ್ಚರೇ ಯಾವುದೋ ಒಂದು ನೋಡ್ತಾ ಇದ್ದೆ, ಕನ್ನಡದಲ್ಲಿ ಡಬ್ಬಾಗಿತ್ತು, ತಿಲಕ್ ಅಂತ. ಈ ಮೀಡಿಯಾ ಬಗ್ಗೆ ಭಾಳ ಚೆನ್ನಾಗಿ ತೋರಿಸಿದಾರೆ ಅದರಲ್ಲಿ.
ಹ್ಮ್
ಅದರಲ್ಲಿ ರಾಜಕೀಯವಾಗಿ ಸಿಂಪತಿ ಕ್ರಿಯೇಟ್ ಆಗೋದಕ್ಕೋಸ್ಕರ
ಹ್ಮ್
ಯಾವ ರೀತಿ ಪ್ಲಾನ್ ಮಾಡ್ತಾರೆ, ಯಾವ ರೀತಿ ಒಂದು ಪರಿಸ್ಥಿತಿನ ಕ್ರಿಯೇಟ್ ಮಾಡ್ತಾರೆ ಅಂತ ಒಂದು ಸಿನಿಮಾದಲ್ಲಿ ತೋರಿಸ್ತಾ ಇದ್ರು. ಆ್ಯಕ್ಚುಲಿ ಅದೆಲ್ಲ ಆ ಥರ ರಾಜಕಾರಣದಲ್ಲಿ ನಡೆಯೋದೆಲ್ಲ ಅದೆಲ್ಲ ಸತ್ಯ ಆ್ಯಕ್ಚುಲಿ.
ಹ್ಮ್ ಹ್ಮ್
ಹೆಂಗೆ ಅಂತಂದರೆ, ಒಂದು ಸಿಂಪತಿ ಕ್ರಿಯೇಟ್ ಆಗಬೇಕು, ಆಪೋಸಿಷನ್ ಲೀಡರ್ ಅವರು ಹಿಂಗೆ ಮಾಡ್ತವ್ರೆ ಅಂತ ಒಂದು ಜನರಿಗೆ ನೋಡೋರ್ ಕಣ್ಣಿಗೆ, ಈಗ ನಿಮ್ದೊಂದು ಪಕ್ಷ, ನಂದೊಂದು ಪಕ್ಷ, ನಮಗೂ ನಿಮಗೂ ಆಪೋಸಿಷನ್ನು ಆಯಿತಾ, ನಮಗೂ ನಿಮಗೂ ಕಾಂಪಿಟೇಷನ್ನು.
ಹ್ಮ್ ಓ, ಹೊರನೋಟಕ್ಕೆ ಹಂಗೆ ಕಾಣಿಸ್ಬೇಕು ಅಂತ. ಹಾ, ಅರ್ಥ ಆಯ್ತು. ಹಾ. ಹ್ಮ್ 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 ಹ್ಮ್
ನೀವೊಂದು ಕಾರ್ಯಕ್ರಮ ಮಾಡ್ತಾ ಇರ್ತೀರಿ, ಮುಂಚೆನೇ ಒಂದು ಸ್ಟೇಟ್ಮೆಂಟ್ ಕೊಡ್ತೀರಿ, ನಾಳೆ ದಿನ ಇಲ್ಲಿ ಕಾಲು ತುಳಿತಾ ಆದರೂ ಆಗ್ಬೋದು ಅಂತ ಹೇಳ್ಬಿಡ್ತೀರಿ ಆಯ್ತಾ.
ಹ್ಮ್ ಹ್ಮ್
ಯಾರೋ ಆಪೋಸಿಷನ್ ಪಾರ್ಟಿಯವ್ರು ಮಾಡಿಸ್ಬೋದು, ನಮಗೆ ಸಮಸ್ಯೆ ಮಾಡ್ಬೋದು, ನಮಗೆ ಅನ್ಯಾಯ ಮಾಡ್ಬೋದು, ಹಂಗೆ ಹಿಂಗೆ ಅಂತ ಹೇಳ್ತೀರಾ.
ಹ್ಮ್
ಅದಾಗಿ ಒಂದು ವಾರಕ್ಕೆ ಇನ್ನೊಂದು ಕಾರ್ಯಕ್ರಮದಲ್ಲಿ ಸ್ಟಾಂಪೇಡ್ ಆಗ್ಬಿಡುತ್ತೆ.
ಹ್ಮ್
ಆಗ ಇದನ್ನು ಯಾವ ಥರ ತಗೊಬೋದು? ಎರಡು ಥರ ತಗೋಬೋದು. ಒಂದು, ನೀವು ಹೇಳಿದ ಸತ್ಯ ಆಗ್ಬೋದು, ಅಥವಾ ಯಾಕೋ ಒಂದು ಸ್ಟ್ಯಾಂಪೇಡು ಆಗ್ತಾ ಇಲ್ವಲ್ಲ, ಜನರ ಮನಸ್ಸಲ್ಲಿ ಆಪೋಸಿಷನ್ ಮೇಲೆ ಬ್ಯಾಡ್ ಇತ್ತರಿಸ್ಬೇಕಲ್ಲ, ಹೋದ್ರೆ ಬಂದಿರೋರು ಲಕ್ಷಾಂತರ ಜನ, 10 ಲಕ್ಷ 20 ಲಕ್ಷ ಜನ ಸೇರ್ತಾರೆ ಇವರು ಬಂದರೆ, ದೊಡ್ಡ ದೊಡ್ಡ ಫೀಲ್ಡಲ್ಲಿ ಮಾಡಿದ್ರೆ ಕಾರ್ಯಕ್ರಮನ.
ಹ್ಮ್ ಯಾರೇ ಮಾಡ್ಸಿರ್ಬೋದು. ಹ್ಮ್ ಹ್ಮ್ ಹೌದೌದು. ಹ್ಮ್
ಒಂದು 10 ಜನ ಹೋದ್ರೆ ಏನು, ಒಂದು 40 ಜನ ಹೋದ್ರೆ ಸಮುದ್ರದಲ್ಲಿ ಒಂದು ಚೊಂಬು ನೀರು ತೆಗೆದು ಬಿಸಾಕ್ದಂಗೆ ಸತ್ರೆ ಒಂದು 20-20 ಲಕ್ಷ ಒಬ್ಬೊಬ್ಬರಿಗೂ ಅಂತಂದ್ರೆ ಇವಾಗ ಎಷ್ಟು?
ಹ್ಮ್ ಹೌದು, 20 20
ಆಯ್ತಾ, 2 ಕೋಟಿ 80 ಲಕ್ಷ ಯಾವ ಲೆಕ್ಕ?
ಹ್ಮ್
ಒಂದೊಂದು ಸಿನಿಮಾದಲ್ಲೇ ಇವರಿಗೆ 15 ಕೋಟಿ 20 ಕೋಟಿ 40 ಕೋಟಿವರೆಗೂ ತಗೋತಾರಂತೆ ಒಂದೊಂದು ಸಿನಿಮಾದಲ್ಲೇ.
ತಗೋತಾರೆ, ಹೌದು. ಹ್ಮ್
ಇನ್ನು ರಾಜಕೀಯವಾಗಿ ಇವರು ರಾಜಕೀಯ ಇಳಿತಾ ಇದ್ದಾರೆ ಅಂದಾಗ ಇನ್ನೆಷ್ಟು ಇಟ್ಟಿರ್ಬೇಡ ಇವರು, ಇವರಿಗೆಲ್ಲ ಲೆಕ್ಕನೇ ಇಲ್ಲ ಅದೆಲ್ಲ.
ಹ್ಮ್
ಸೊ ಇವರೇ ಮಾಡ್ಸಿರಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ಏನ್ ಗ್ಯಾರಂಟಿ ಸರಿ.
ಈ ಪಾಯಿಂಟ್ ಇಂದ ಕೋರ್ಟ್ ನಾನು ಯಾಕೆ ಇದ್ರ ಬಗ್ಗೆ ಮಾತಾಡೋದೆ ಅಂತಂದ್ರೆ, ನಾನೇನು ದಿಕ್ತಪ್ಸಕ್ಕೆ ಅಥವಾ ಇಲ್ದೇ ಇರೋ ಕಥೆಗಳನ್ನ ನಿಮ್ಮ ಮುಂದೆ ಹೇಳ್ಬೇಕು ಅಂತಲ್ಲ.
ಹ್ಮ್
ಈ ಆಂಗಲ್ನಿಂದಲೂ ಕೂಡ ವಾದ ಮತ್ತು ಪ್ರತಿವಾದಗಳು ನಡೆಯುತ್ತವೆ, ಈ ಆಂಗಲ್ನಲ್ಲೂ ಕೂಡ ಆರೋಪಗಳು ಕೇಳಿ ಬರುತ್ತವೆ.
ನಡೆಯುತ್ತೆ ಅಂತ. ಹ್ಮ್
ಸೊ ಹಂಗಾಗಿ CCTV ದೃಶ್ಯವನ್ನ ಯಾಕೆ ಅವರು ಸೇಫ್ ಆಗಿ ಇಡಿ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ, ಅದು ಅಚಾನಕ್ಕಾಗಿ ಆಕಸ್ಮಿಕವಾಗಿ ಆದಂತಹ, ನೋಡಿ ಇಲ್ಲಿ ಮೂರ್ ತರ ಆಗಿರುತ್ತೆ, ಮೂರ್ ತರ.
ಹ್ಮ್ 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 ಹ್ಮ್
ಒಂದು ಆಕಸ್ಮಿಕವಾಗಿ ಕಾಲ್ ತುಳಿತ, ಅಥವಾ ಸ್ವಪಕ್ಷದೊಳಗೆ ಏನೋ ಒಂದು ಕಾಂಟ್ರವರ್ಷಿಯಲ್ ಕ್ರಿಯೇಟ್ ಮಾಡೋದಕ್ಕೋಸ್ಕರನೋ ಅಥವಾ ಆಪೋಸಿಷನ್ಗೆ ಬ್ಯಾಡ್ ನೇಮ್, ಆಪೋಸಿಷನ್ ಮೇಲೆ ಬ್ಲೇಮ್ ಮಾಡೋದಕ್ಕೋಸ್ಕರನೋ ಅವರೇ ಮಾಡಿದಂತ ಒಂದು ಕ್ರಿಯೇಟ್ ಮಾಡಿದಂಥ ಕಾಲ್ ತುಳಿತ ಆಗಿರ್ಬೋದು.
ಆಗಿರಬಹುದು, ಹ್ಮ್
ಅಥವಾ ಕಲ್ಲು ಪಲ್ಲು ಒಡೆಯೋದು, ಕಿರಿಕ್ ಮಾಡೋದು, ಅಲ್ಲಿ ಯಾವನೊಬ್ಬ ತಳ್ಳಾಡೋದು, ನೂಕಾಡೋದು, ಅದ್ರ ಮೇಲೆ ಬಿದ್ದು ಒದ್ದಾಡೋದು, ಹಿಂಗಾಗಿರ್ಬೋದು.
ಹೌದೌದು. ಹ್ಮ್ ಹ್ಮ್
ಅಥವಾ ಆಪೋಸಿಷನ್ ಅವರೇ ಬಂದು ಮಾಡಿಸಿರ್ಬೋದು.
ಮಾಡಿಸಿರ್ಬೋದು.
ಮೂರು ರೀತಿಯಲ್ಲಿ ಆಗಿರ್ಬೋದು, ಹೆಂಗ್ ಬೇಕಾದ್ರೂ ಆಗಿರ್ಬೋದು.
ಯಾವುದು ಕನ್ಫರ್ಮ್ ಆಗಿ ಹೇಳಕ್ಕಾಗಲ್ಲ. ಹ್ಮ್
ಆಮೇಲೆ ಈ ತಳಪತಿ ವಿಜಯ್ ಅಂತ ಅನ್ಸ್ಕೊಳ್ಳೋನು ಇವನೊಬ್ಬ ಇದ್ರಲ್ಲಿ ಮಾತ್ರ ಹೀರೋ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಹೌದು
ಆಮೇಲೆ ಹಿಂಗಾಗಿದೆ ಅಂತ ಗೊತ್ತಾದ ಕೂಡಲೇ ಅಣ್ಣ ಎಸ್ಕೇಪು.
ಹೌದಂತೆ.
ಇವ್ರ ಯೋಗ್ಯತೆಗೆ ರಾಜಕಾರಣ ಬೇರೆ ಬೇಕಾ, ನಾಯಕತ್ವ ಬೇಕಾ ಇವ್ರ ಯೋಗ್ಯತೆಗೆ? ಅಲ್ಲಿ ಆಗಿದೆ ಅಂತ ಗೊತ್ತಾದ ಕೂಡಲೇ ಏನ್ ಮಾಡ್ಬೇಕು? ನಾನು ನಿನ್ನೆ ನೋಡ್ತಾ ಇದ್ದೀನಿ ಲೈವ್ನ, ಎಲ್ಲ ಕಡೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಹಿಂಗಾಗಿದೆ.
ಹ್ಮ್
ಇವರು ನಿರಂತರವಾಗಿ ಮಾತಾಡ್ತಾ ಇದ್ದಾರೆ, ನಿರಂತರವಾಗಿ ನಿರರ್ಗಳವಾಗಿ ಮಾತಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಯಾರೋ ಒಬ್ರು ಬಂದು ಗುಟ್ಟಲ್ಲಿ ಹೇಳ್ತಾರೆ ಅವ್ರಿಗೆ, ಹಿಂಗ ಹಿಂಗ್ ಆಗಿದೆ, ಹಿಂಗ ಹಿಂಗೆ ಕತೆ ಏನು ಅಂತ.
ಈ ತರ ಆಗಿದೆ ಅಂತ. ಹ್ಮ್
ಮತ್ತು ಮಾತು ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಫೈನಲ್ ಆಗಿ ಅವರಿಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಏನು ವಿಷಯ ಅಂತ.
ಹ್ಮ್
ಆಮೇಲೆ ಎಸ್ಕೇಪ್ ಆಗ್ಬಿಟ್ಟು ಒಬ್ಬೊಬ್ರಿಗೆ 20 ಲಕ್ಷ ಕೊಟ್ಬಿಟ್ರು.
ಹ್ಮ್
ಓ ಬಂದ 20 ಲಕ್ಷ ನೀವು ಕೊಟ್ಟಡಕ್ಕೆ ಸತ್ತೋಗಿರೋ 40 ಜನ ನಾಳೆ ಬಂದು ಎದ್ದು ಕೂತ್ಕೋತಾರೆ ನಿಮ್ಮ ಮನೆ ಮುಂದೆ.
ಹ್ಮ್
ಆ ಒಂದು 40 ಓಟು ರೆಡಿ ಆಗಿರ್ತಾವೆ ನಿಮಗೆ ಬಂದು ಹಾಕಕ್ಕೆ.
ಹ್ಮ್
ಮಕ್ಕಳು ಮರಿಯಿಂದನೂ ಪ್ರಾಣ ತೆತ್ಕೊಂಡವೆ.
ಹೌದು, ಮಕ್ಕಳು ಮರಿ,
ನೀವು ನಿಮ್ಗೆ ಅಷ್ಟೊಂದು ನಿಮ್ಗೆ ಓಟಿನ ಇದು ಇದ್ದಿದ್ರೆ, ನಿಮ್ಗೆ ಅಷ್ಟೊಂದಿದ್ರೆ ಹೋಗ್ರಿ, ಮನೆ ಮನೆಗೆ ಹೋಗ್ರಿ.
ಗರ್ಭಿಣಿ ಮಹಿಳೆಯರು. ಹ್ಮ್
ಯಾಕ್ರಿ ನೀವಿರೋ ಜಾಗಕ್ಕೆ ಎಲ್ಲರನ್ನು ಕರೆಸ್ತೀರಾ?
ಹ್ಮ್ ಹೌದು.
ಒಂದೊಂದು ಊರೂರಿಗೆ ಹೋಗಿ ಗೊತ್ತಿಲ್ದಂಗೆ ಮಾಡಿ, ಅಲ್ಲಿ ಎಷ್ಟು ಜನ ಇದ್ರೆ ಅಷ್ಟು ಜನ ಮಾತ್ರ ಸೇರಿಸ್ಕೊಳ್ಳಿ.
ಹ್ಮ್ ಹ್ಮ್
ಹೋಗಿ ನೀವು ಮನೆ ಮನೆಗೆ ಹೋಗ್ರಿ. ಆಯ್ತು, ಮನೆ ಮನೆಗೆ ಹೋದ್ರೂ ಕೂಡ ಜನ ಸೇರ್ತಾರೆ. ವಿಜಯ್ ಬರ್ತಾರೆ ಅಂದ್ರೆ ಸಿಕ್ಕಾಪಟ್ಟೆ ಸಿನಿಮಾ ಆಕ್ಟರ್ ಬೇರೆ, ಸೊ ಹಂಗಾಗಿ ಸಿಕ್ಕಾಪಟ್ಟೆ ಜನ ಸೇರ್ತಾರೆ.
ಹೌದು, ಒಂದ್ ಕಡೆ ಪೊಲಿಟಿಷಿಯನ್, ಮತ್ತೊಂದ್ ಕಡೆ ಸೂಪರ್ ಸ್ಟಾರು. ಹ್ಮ್ ಹೌದು.
ಅದಕ್ಕೆ ಏನ್ ವ್ಯವಸ್ಥೆ ಮಾಡ್ಬೋದಲ್ವಾ, ವ್ಯವಸ್ಥಿತವಾಗಿ ಮಾಡ್ಬೋದಲ್ವಾ?
ಹ್ಮ್ ಮಾಡ್ಬೋದು.
ಇವತ್ತು ಯಾರಿಗೂ ಇವತ್ತು ಇವರೇ ಬೇರೆ ಆಕ್ಟರ್ ಸಿನಿಮಾಗಳನ್ನ ಮುಖಕ್ಕೆ ಮಾಸ್ಕ್ ಹಾಕೊಂಡೋಗಿ ಆರಾಮಾಗಿ ಹೋಗಿ ನೋಡ್ಕೊಂಡ್ ಬರ್ತಾರೆ, ಯಾವನಿಗೂ ಗೊತ್ತೇ ಆಗಲ್ಲ, ಗೊತ್ತೇ ಆಗಲ್ಲ.
ಅಲ್ಲ, ಅವ್ರು ಹೇಳಿರೋ ಆ ಥರ ಮಾಡ್ಬೋದು ಅಂತ.
ಬೇಜಾನ್ ದಾರಿಗಳಿವೆ.
ಹ್ಮ್
ಜನರನ್ನ ಒಂದ್ ಕಡೆ ಸೇರ್ಸಿದ್ರಿ ಸರಿ, ನೀವು 10,000ಕ್ಕೆ ಅಂತೇಳಿ ಪರ್ಮಿಷನ್ ತಗೊಂಡಿದ್ರಿ, 1 ಲಕ್ಷ ಸೇರಲ್ಲ ಅಂತ ಹೆಂಗ್ ಅನ್ಕೊಂಡ್ರಿ ನೀವು?
ಹ್ಮ್ ಅಲ್ಲ, ಅಟ್ಲೀಸ್ಟ್ ಇಂಟೆಲಿಜೆನ್ಸ್ ರಿಪೋರ್ಟ್ ಅಂತ ಇರುತ್ತೆ.
ಹಾ ಅಲ್ವಾ?
ಇಂಟೆಲಿಜೆನ್ಸ್ ರಿಪೋರ್ಟ್ ಅಲ್ಲಿ ಅಂದಾಜಾಗಾದ್ರೂ ಹೇಳ್ತಾರ ಅವರು, ಬಹುಶಃ ಇಷ್ಟು ಬರ್ಬೋದು ಇಷ್ಟೇ ಬರ್ಬೋದು ಅಂತೇಳಿ ಅಂದಾಜಾಗ್ ಗೊತ್ತಾಗುತ್ತೆ.
ಇಂಟೆಲಿಜೆನ್ಸ್ ರಿಪೋರ್ಟ್ ಅಲ್ಲಿ ಆರಾಮಾಗಿ ಗೊತ್ತಾಗುತ್ತೆ.
ಅದ್ ಹೆಂಗೆ ಇವ್ರು 10,000 ಅಂತ ಫಿಕ್ಸ್ ಆದ್ರೂ ಗೊತ್ತಿಲ್ಲ.
ಆಮೇಲೆ 10,000 ಜನ ಸೇರ್ತವ್ರಲ್ವಾ, ಬರೀ 500 ಜನ ಪೊಲೀಸ್ ಹಾಕೊಂಡವ್ರಂತೆ.
ಹ್ಮ್ ಹ್ಮ್ ಹೌದು.
ಸಾಕಾ 500 ಜನ ಪೊಲೀಸು? 10,000ಕ್ಕೆ 500 ಜನ ಸಾಕಾ?
ಆದ್ರೆ ನೋಡಿ, ಮತ್ತೊಂದ್ ಕಾರಣ ಏನ್ ಹೇಳಿದಾರೆ ಗೊತ್ತಾ ಇವರು?
ಹ ಬನ್ರಿ ನಮ್ ದಸರಾಗ್ ಬನ್ರಿ.
ಅಲ್ಲ, ಇವ್ರು ಹೇಳಿರೋದೇನಂದ್ರೆ, ಈ ಒಂದು ರೋಡ್ ಇದೆಯಲ್ಲ, ಇದು ಸ್ಟ್ರೇಟ್ ಆಗಿ ಒಂದು ಸಣ್ಣ ಇರುವಂತಹ ರೋಡ್, ಅದು ತುಂಬಾ ಅಗಲ ಇಲ್ಲ.
ಹ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಏನಾಗುತ್ತೆ, ಜನ ಜಾಸ್ತಿ ಸೇರಿದಾಗ ನಿಮ್ಗೆ ಸ್ಪ್ರೆಡ್ ಆಗಕ್ ಸಾಧ್ಯ ಇಲ್ಲ, ಅದು ಅಲ್ಲಲ್ಲೇ ಅಲ್ಲಲ್ಲೇ ತುಂಬ್ಕೋತಾರೆ.
ಹ್ಮ್
ಆದ್ರೆ ಇಲ್ಲ, ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ನಾನು ಕೇಳಿದ್ದೆ ಬೇರೆ ಗ್ರೌಂಡ್ ಅಲ್ಲಿ ನಾನು ಪರ್ಮಿಷನ್ ಕೇಳಿದ್ದೆ, ಆದ್ರೆ ಆ ಒಂದು ಗ್ರೌಂಡ್ ಇನ್ನ ಸ್ವಲ್ಪ ವಿಶಾಲವಾಗಿರುವಂತಹ ಗ್ರೌಂಡ್, ಅಲ್ಲಿ ನಾನು ರ್ಯಾಲಿ ಮಾಡ್ತೀನಿ ಅಂತ ಹೇಳಿ ಪರ್ಮಿಷನ್ ಕೇಳಿದ್ದೆ, ಆದ್ರೆ ನಂಗೆ ಪರ್ಮಿಷನ್ ಸಿಕ್ಕಿಲ್ಲ ಅಂತ ಹೇಳಿದ್ದಾರೆ.
ಹ್ಮ್ ಪರ್ಮಿಷನ್ನು ಸಿಕ್ಕಿಲ್ಲ ಅಂತಂದ್ಮೇಲೆ ಏನ್ ಮಾಡ್ಬೇಕು?
ಪರ್ಮಿಷನ್ ಸಿಕ್ಕಿಲ್ಲ, ಹಾಗಾಗಿ ಈ ಜಾಗದಲ್ಲಿ ನಾನು ರ್ಯಾಲಿ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ.
ಸಿಕ್ಕಿಲ್ಲ ಅಂದ್ಮೇಲೆ ಏನ್ ಮಾಡ್ಬೇಕು? ಪರ್ಮಿಷನ್ ಸಿಕ್ಕಿಲ್ಲ ಅಂದ್ಮೇಲೆ ಏನ್ ಮಾಡ್ಬೇಕು?
ಇಲ್ಲ, ಅದನ್ನ ಆ ಜಾಗದಲ್ಲಿ ಅಷ್ಟು ದೊಡ್ಡ ರಿಸ್ಕ್ ತಗೊಳ್ಬಾರ್ದು.
ತಗೊಳ್ಳಿ, ನಿಮ್ಗೆ ಒಂದ್ ಜಾಗ ನೀವೇ ತಗೊಂಬಿಡಿ. ನೀವು ರಾಜಕಾರಣಿಗಳಾಗ್ತಾ ಇದ್ರೆ ಅದು ಒಂದು ಗ್ರೌಂಡ್ ತಗೊಳ್ಳಿ ನೀವೇ ಸ್ವಂತವಾಗಿ.
ಹ್ಮ್ ಹ್ಮ್ ಆಮೇಲೆ ಮತ್ತೊಂದು ನೋಡಿ, ಅಲ್ಲಿ ಆ ಒಂದು ವಿಜುವಲ್ ಅಲ್ಲಿ ನೋಡ್ತಾ ಇದ್ದೀರಾ, ಈಗ ಒಬ್ಬ ದೊಡ್ಡ ಸ್ಟಾರ್ ಇರ್ಬೋದು, ಅಥವಾ ಒಬ್ಬ ದೊಡ್ಡ ಏನು ರಾಜಕೀಯ ನಾಯಕರೇ ಇರ್ಬೋದು ಬರ್ತಾ ಇದ್ದಾರೆ, ಅವ್ರಿಗೆ ಒಂದಷ್ಟು ಫ್ಯಾನ್ ಬೇಸಸ್ ಇದೆ ಅಂತಂದ್ರೆ ಏನ್ ಮಾಡ್ತಾರೆ, ಅಲ್ಲೊಂದು ಬಫರ್ ಝೋನ್ ಅಂತ ಹಾಕಿರ್ತಾರೆ ಅಲ್ವಾ, ಒಂದು ಬಫರ್ ಝೋನ್ ಅಂತ ಇರುತ್ತೆ.
ಹ್ಮ್
ಆದ್ರೆ ಇಲ್ಲಿ ಯಾವುದೇ ರೀತಿಯಾದಂತ ಬಫರ್ ಝೋನ್ ಇಲ್ಲ, ಏನಿಲ್ಲ. ಜನ ಹತ್ತತ್ರ ಅವ್ರಿಗೆ ಹತ್ರದಿಂದ ನೋಡ್ಬೇಕು ಅಂತ ಎಷ್ಟೋ ಜನ ಬಂದಿರ್ತಾರೆ, ಎಷ್ಟೋ ಜನ ಹತ್ರದಿಂದ ನೋಡೋಣ, ಅಟ್ಲೀಸ್ಟ್ ಒಂದು ಹ್ಯಾಂಡ್ ಶೇಕ್ ಮಾಡೋಣ, ಅಟ್ಲೀಸ್ಟ್ ನೋಡೋಣ ಅನ್ನುವಂತ ಫ್ಯಾನ್ಸ್ ಇರ್ತಾರೆ.
ಆತರ ಬರೋದೇ ತಪ್ಪು ರೀ.
ಆತರ ಬರೋ ತಪ್ಪು. ಇವಾಗ ಬಂದಿದ್ದಾರೆ, ಅದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಲ್ಲಿ.
ಅಲ್ಲ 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 ಅಲ್ಲ, ಈಗ ನಾನೇನು ಹೇಳ್ತಿದ್ದೀನಿ ರೋಷ್ಣಿ ಅಂದ್ರೆ, ನಾನು ಫಸ್ಟ್ ಇಲ್ಲಿ ಅಭಿಮಾನಿಗಳಿಗೆ ಉಗಿಬೇಕು.
ಹೌದು, ಮತ್ತೆ
ಏನು ಯಾಕೆ ನಿಮಗೇನು ಬೇರೆ ದಿಕ್ಕು ದೆಸೆ ಇಲ್ವಾ? ನಿಮ್ಮ ಅಪ್ಪ ಅಮ್ಮನಿಲ್ವಾ? ನಿಮ್ಮ ಅಪ್ಪ ಅಮ್ಮಗೆ ಹೇಳ್ಬಿಟ್ಟು ಬಂದ್ರ ನೀವು?
ಆಮೇಲೆ ನೋಡಿ, ಸಣ್ಣ ಮಕ್ಕಳು, ಗರ್ಭಿಣಿ ಮಹಿಳೆಯರು ಎಲ್ಲರೂ ಹೋಗ್ಬಿಟ್ಟಿದ್ದಾರೆ.
ಹೇಳ್ಬಿಟ್ಟು ಬಂದ್ರ ನೀವು? ನಿಮ್ಮ ಅಪ್ಪ ಅಮ್ಮಂಗೆ ಹೇಳ್ಬಿಟ್ಟು ಬಂದ್ರೇನ್ರಿ ನೀವೆಲ್ಲ? ನಾಚಿಕೆ ಆಗಲ್ವೇನ್ರಿ? ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಬರ್ತೀರಾ? ನೋಡಿ ಅಲ್ಲಿ, ನೋಡ್ರಿ ಅಲ್ಲಿ. ಯಾಕೆ ವಿಜಯ್ ಗೊತ್ತಿಲ್ವಾ ನಾನೊಬ್ಬ ಸ್ಟಾರ್ ನಟನ ನೋಡಕ್ ಹೆಂಗ್ ಬರ್ತಾರೆ ಅಂತ?
ಹ್ಮ್
ಎಲ್ಲ ಇವ್ರದೆಲ್ಲ ಬೋಗಸ್ ನಾಟಕಗಳು ಇವ್ರದೆಲ್ಲ ಬಿಡಿ. ಎಸ್, ವಿಜಯ್ ರ್ಯಾಲಿಗೆ ಹೋಗಿದ್ದವರ ದಾರುಣ ಅಂತ್ಯ ಆಗಿದೆ.
ಹ್ಮ್
ಕಣ್ಣೀರು ತರಿಸುತ್ತೆ ಒಬ್ಬೊಬ್ಬರ ಕರುಣಾಜನಕ. ಸತ್ತ ಮೇಲೆ ಇದೇ ಕತೆಗಳು, ಸತ್ತ ಮೇಲೆ ಇದೇ ಕತೆಗಳು, ಕರುಣಾಜನಕ ಕತೆ, ಒಬ್ಬ ಇಂಜಿನಿಯರು ಮತ್ತೊಬ್ಬ ಡಾಕ್ಟರ್, ಈ ತರ ಕತೆಗಳನ್ನ ಕೇಳೋದು ನಾವು.
ಹೌದು. ಹ್ಮ್ ಈ RCB ಟೈಮಲ್ಲೂ ಕೇಳಿದ್ವಿ.
ಇನ್ನೊಂದು 30 ದಿನದಲ್ಲಿ ಮದುವೆ ಆಗ್ತಿದ್ರಂತೆ ಈ ರೀತಿ.
ಹ್ಮ್
ಹಸಮಣೆ ಏರ್ಬೇಕಿದ್ದಂತ ನವಜೋಡಿ ಕಾಲ್ ತುಳಿತಕ್ಕೆ ಬಲಿ. ನೀವೇನ್ ತಟ್ಟಕ್ ಬಂದಿದ್ರೆ ಇಲ್ಲಿ ಇನ್ನೊಂದು ತಿಂಗಳಲ್ಲಿ, ಮುಂದಿನ ತಿಂಗಳಲ್ಲಿ ಮದುವೆ ಹಿಡ್ಕೊಂಡು ತಟ್ಟಕ್ ಬಂದಿದ್ರೆ ಇವ್ರು ಇಲ್ಲಿ ಮುಂದಿನ ತಿಂಗಳಲ್ಲಿ ಮದುವೆ ಹಿಡ್ಕೊಂಡವ್ರೆ.
ಹ್ಮ್
ಪಾಪ ಸತ್ತೋಗಿದ್ದಾರೆ, ಇವಾಗ ಸಾವನ್ನಪ್ಪಿದ್ದಾರೆ. ನಾವು ಏನು ಮಾತಾಡಂಗೂ ಇಲ್ಲ ಪಾಪ.
ಹೇಳಕ್ಕಾಗಲ್ಲ.
ಏನು ಹೇಳಕ್ಕಾಗಲ್ಲ ನಿಮ್ಗೆ. ಈಗ ನಾವು ಪ್ರಶ್ನೆ ಮಾಡೋಕ್ಕಾಗತ್ತಾ? ಪ್ರಶ್ನೆ ಮಾಡಿದ್ರೆ ನೀವೇನು
ಅಲ್ಲ, ಏನ್ ಪ್ರಶ್ನೆ ಮಾಡಕ್ಕಾಗಲ್ಲ. ಆದ್ರೂ ಏನ್ ಗೊತ್ತಾ, ಒಂದು ಕಾಮನ್ ಮ್ಯಾನ್ ಆಗಿ ನಾವ್ ಏನ್ ಹೇಳ್ಬೇಕು ದಿವಿತ್, ಏನ್ ಹೇಳ್ಬೋದು?
ಅಂದ್ರೆ ಯಾಕೆ ಹೇಳ್ತಾ ನೀವೇನ್ ತಟ್ಟಕ್ ಬಂದಿದ್ರ ಅಂತ ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಮಿಕ್ಕದವ್ರು ಇನ್ಯಾರು ಹಿಂಗಿರೋರು ಯಾರು ಬರಬೇಡಿ ಅಂತ.
ಹ್ಮ್
ನಿಮ್ಮನ್ಗೆ ಒಂದು ತಿಂಗಳು ಮದುವೆ ಅಂತಂದ್ರೆ ನಿಮ್ದು ಹಸಿಮೈ ಅಲ್ವಾ, ಒಂದಷ್ಟು ಶಾಸ್ತ್ರಗಳೆಲ್ಲ ಆಗಿರುತ್ತೆ, ಮನೇಲಿ ತೆಪ್ಪಗೆ ಬಿದ್ಕೊಂಡಿರಕ್ಕಾಗಲ್ವಾ ನಿಮ್ಗೆ?
ಹೌದು ಹೌದು.
ಬಂದ್ಬಿಟ್ಟವ್ರಿಲ್ಲಿ ಅಲ್ಲಾಡ್ಸ್ಕೊಂಡು. ಈಗ ಇವ್ರು ಸತ್ತೋಗ್ಬಿಟ್ಟವ್ರು, ನಾವು ಇವ್ರಿಗೆ ಏನ್ ಹೇಳವ, ಏನ್ ಹೇಳವ ಇವ್ರಿಗೀಗ ನಾವು?
ಏನ್ ಹೇಳ ಅಲ್ಲ, ಇವ್ರೇನೋ ಸತ್ತೋಗ್ತಾರೆ, ಇನ್ನ ಅವ್ರ ಫ್ಯಾಮಿಲಿ ಪರಿಸ್ಥಿತಿ ಹೇಳಿ ಅಲ್ವಾ?
ನೀವು ಹೇಳಕ್ಕಾಗತ್ತಾ? ಇರೋರಿಗೆ ಹೇಳ್ಬೇಕಷ್ಟೆ.
ಇವ್ರೇನೋ ಸತ್ತೋಗ್ತಾರೆ, ಅವ್ರ ಮನೆಗಳ ಪರಿಸ್ಥಿತಿ ಏನು, ಅವ್ರ ಅಪ್ಪ ಅಮ್ಮನ ಪರಿಸ್ಥಿತಿ ಏನು?
ಅಲ್ಲ, ಈಗ ಅವರು ನೋವಲ್ಲಿರ್ತಾರೆ, ನಾವೇನ್ ಭಯಕ್ಕಾಗಲ್ಲ, ಏನ್ ಬಿಡಕ್ಕಾಗಲ್ಲ ಬಿಡಿ. ಬನ್ನಿ ನಮ್ ದಸರಾಗೆ, ಹೆಂಗೆ ಯಾವ ತರ ಇರ್ತದೆ ದಸರಾದಲ್ಲಿ, ಎಷ್ಟು ಸ್ಟ್ರಿಕ್ಟ್ ಆಗಿ ಪೊಲೀಸು.
ಹ್ಮ್ ಹೌದೌದು.
ಇಲ್ಲಿ ಇಷ್ಟು ವರ್ಷ ದಸರಾ ಆಯ್ತಲ್ಲ, ಒಂದೇ ಒಂದು ಕೈ ಮಾಡಿ ತೋರ್ಸಂತ ಒಂದೇ ಒಂದು ಬ್ಲಾಕ್ ಮಾರ್ಕ್ ಇದ್ರೆ ತೋರಿಸ್ಬಿಡ್ರಿ ನೋಡೋಣ ನೀವು.
ಹ್ಮ್ ಹ್ಮ್
ಎಷ್ಟು ಜನ ತಳ್ಳಾಡ್ತಿರ್ತಾರೆ, ನೂಕಾಡ್ತಿರ್ತಾರೆ, ಆದ್ರೆ ಏನೂ ಆಗಲ್ಲ.
ಹ್ಮ್
ಯಾಕೆ ಗೊತ್ತಾ? ಹಂಗಿರ್ತದೆ ಅಲ್ಲಿ ವ್ಯವಸ್ಥೆ. ಅಲ್ಲೂ ತಾಯಿ ಚಾಮುಂಡೇಶ್ವರಿ ನೋಡಕ್ ಬರೋಂಥ ಭಕ್ತಾದಿಗಳೇ ಬರೋದು.
ಹೌದೌದು. ಅದೇನು ಬೇರೆ ಬೇರೆ ದೇಶದಿಂದ ಎಲ್ಲ ಜನ ಬರ್ತಾರೆ ಅಲ್ಲಿಗೆ.
ಇದೇನ್ ಜನ, ನೀವು ಮೇಲ್ಗಡೆಯಿಂದ ನೋಡಿದ್ರೆ ಸಾಗರದಷ್ಟು ಜನ ಕಾಣ್ತಾರೆ ಅಲ್ಲಿ ಅರಮನೆ ಹತ್ರ.
ಹ್ಮ್ ಜನ ಇರುತ್ತೆ, ಇದೇನ್ ಲೆಕ್ಕನೇ ಇಲ್ಲ ಬಿಡಿ.
ಇಡೀ ರೋಡ್ ಫುಲ್ ಆಗೋಗಿರುತ್ತೆ.
ಬೇರೆ ಬೇರೆ ದೇಶದಿಂದ ಎಲ್ಲ ಬರ್ತಾರೆ ಜನ. ಅಂತ ಒಂದು ದಸರಾ ಹಬ್ಬ ಅಂತಂದ್ರೆ ಏನ್ ಮಾಮೂಲಿ ಹಬ್ಬನ ಅದ್ ಹೇಳಿ?
ಅದಕ್ಕೂ ಇದಕ್ಕೂ ಕಂಪ್ಯಾರಿಸನ್ ಇಲ್ಲ.
ಎಂತವ್ರು ಕಂಪ್ಯಾರಿಸನೇ ಇಲ್ಲ.